So guys, welcome back with another videos and eight ವಿಷಯಕ್ಕೆ ಬರ್ತೀನಿ. ವಾರಕತೆ ಕಿಚ್ಚನ ಜೊತೆ ಎಪಿಸೋಡ್ನ ಮೊದಲೇ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ. ಲಾಸ್ಟಲ್ಲಿ ಫುಲ್ ಪ್ರೋಮೋ ಕೂಡ ಅಪ್ಲೋಡ್ ಮಾಡ್ತೀನಿ ನೋಡಿ.
ಗೆಲುವಿನ ಗುರಿ ಹತ್ರ ಬರ್ತಿದ್ದ ಹಾಗೇನೆ ವೇಗದ ಮಿತಿ ಮೀರಿ ಆಟದ ಗತಿ ತಪ್ಪಿಸಿದವ್ರು ಯಾರು?
ಕಿಚ್ಚ. ಸೊ ಈ ಥರ ಬಂದಾಗ ನನ್ನ ಪ್ರಕಾರ ಈ ವಾರ ತುಂಬ ಫಾಸ್ಟಾಗಿ ಹೋಯ್ತು ಎಲ್ಲ ಗೇಮು ಕೂಡ. ತುಂಬ ಜನ ಒಂದು ಆಟ ಆಡುವಂಥ ಬರದಲ್ಲಿ ತುಂಬ ತಪ್ಪುಗಳನ್ನ ಮಾಡಿದ್ದಾರೆ. ಗೇಮ್ ಅಂತ ಬಂದಾಗ ತುಂಬ ವಿಷಯಗಳ ಆಗುತ್ತೆ, ಆದರೆ ಆಗಬಾರ್ದು ವಿಷಯಗಳೆಲ್ಲ ಆಯಿತು ಅಂದಾಗ ಕ್ವಶನ್ ಮಾಡೋದು ಕೂಡ ರೈಟ್ ಇರುತ್ತೆ. ಆ್ಯಂಡ್ ಈ ವಾರ ಅಂತ ನೋಡಿದಾಗ ತುಂಬ ಟಾಸ್ಕ್ಗಳಿತ್ತು, ಜೊತೆಗೆ ಅದ್ರ ತಕ್ಕಂತೆ ತುಂಬ ವಿಷಯಗಳು ನಡೆದಿದೆ. ಆ್ಯಂಡ್ ಇಲ್ಲಿ ಎಲ್ಲರೂ ಕೂಡ ತುಂಬ ತಪ್ಪುಗಳನ್ನ ಮಾಡಿದ್ದಾರೆ. ಆ ತಪ್ಪುಗಳೆಲ್ಲವೂ ಕೂಡ ಇವತ್ತು ಸುದೀಪಣ್ಣ ಸಖತ್ ಕ್ಲಾಸ್ ತಗೋತಾರೆ ಅನ್ನೋ ನಂಬಿಕೆ ನನಗಂತೂ ಇದೆ. ಕಾದ್ ನೋಡೋಣ. ಆ್ಯಂಡ್ ಇಲ್ಲಿ ಮೇನ್ ವಿಷಯ ಇವತ್ತಿನ ಟಾಪಿಕ್ದು ತುಂಬ ಜನ ಕೇಳಿದಂಥದ್ದು, ಈ ಟಾಪಿಕ್ ಡಿಸ್ಕಷನ್ ಆಗಲೇಬೇಕು ಅನ್ನೋದಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಈ ವಿಡಿಯೋ ಹನುಮಂತಣ್ಣಂಗೆ ಭವ್ಯಗೌಡ ಏನು ಹೊಡಿತಾರೆ ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಮಾತುಕತೆ ನಡೀತಾ ಇತ್ತು. ಅದು ಹೆಂಗೆ ಹೊಡಿತಾರೆ ಇವರು, ಸೊ ಇಷ್ಟೆಲ್ಲ ಹೊಡೆದ್ರು ಅದು ಹೆಂಗೆ ಬಿಗ್ ಬಾಸ್ ಮಾಡಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಬಂದಿತ್ತು. ನಾನು ಕೂಡ ವಿಡಿಯೋ ಮಾಡಿದ್ದೆ, ಅದ್ರ ಕೂಡ ಹೇಳಿದ್ದೆ ಭವ್ಯಗೌಡರು ಏನು ಹೊಡೆದಿದ್ದಾರೆ ಅದು ತಪ್ಪು ಅಂತ. ಕಾರಣ ಏನಂದರೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋಂಗಿಲ್ಲ. ನಿಮಗೆಲ್ಲ ಗೊತ್ತಿರುವ ಹಾಗೆ ರಂಜಿತ್ ಇದೇ ರೀತಿ ಏನು ಬೇರೆ ಉದ್ದೇಶ ಇರಲಿಲ್ಲ, ಕೆಟ್ಟ ಉದ್ದೇಶ ಏನಿಲ್ಲ. ಅಲ್ಲಿ ಮೈ ಮೇಲೆ ಬೀಳ್ತಿದ್ದಕ್ಕೆ ಇವ್ರನ್ನ ಅವ್ರ್ಯಾರು ನಮ್ಮ ಲಾಯರ್ ಜಗದೀಶ್ ಅವ್ರನ್ನ ತಳ್ಳಿದ್ದಷ್ಟೇ. ಸೊ ಅದಕ್ಕೇನೆ ಆಚೆ ಕಳಿಸಿದ ಮೇಲೆ ಇಲ್ಲಿ ಹೊಡಿಬೇಕು ಅಂತಲೇ ಹೊಡೆದಾಗ ನೀವು ಹೆಂಗೆ ಇಟ್ಕೊಂಡಿದ್ದೀರ ಅನ್ನೋ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಸೊ ನಂಗೂ ಕೂಡ ಅದು ರೈಟ್ ಅಂತ ಅನಿಸ್ತು. ಯಾಕಂದರೆ ಇಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರ್ದು, ಮಾಡಿದವ್ರನ್ನ ಆಚೆ ಕಳಿಸ್ತಾರೆ ಅನ್ನೋ ಒಂದು ರೂಲ್ಸ್ ಇದೆ. ಸೊ ಹಿಂಗಿರ್ಬೇಕಾದ್ರೆ ಏನೋ ಆಟದ ಬರ ಬರದಲ್ಲಿ ಹಂಗೆ ಹಿಂಗೆ ಅಂತ ಏನೇ ಹೇಳಿದ್ರು ಕೂಡ ಸ್ಟಿಲ್ ತಪ್ಪಲ್ವ ಅನ್ನೋ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಇದ್ರ ಬಗ್ಗೆ ಮಾತಾಡಿದಾಗ ತುಂಬ ಜನ ಕೇಳಿದಂಥ ಮಾತು ವ್ಯಾಲಿಡ್ ಪಾಯಿಂಟ್ಗಳಿತ್ತು ಭವ್ಯ ಫ್ಯಾನ್ಸ್ಗಳ ಕಡೆಯಿಂದ. ಏನಪ್ಪ ಅಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಅಲ್ಲೇನೋ ರಂಜಿತ್ ಆ ಥರ ಮಾಡಿದ್ರು, ಆಚೆ ಆಚೆಗೆ ಹೋದ್ರು ಸರಿ ಒಪ್ಕೊಳ್ಳೋಣ, ತಪ್ಪು ಅದು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋವಂಥದ್ದು. ಇದಾದ ಮೇಲೆ ಮಂಜಣ್ಣ ಮಾನಸಾಗಿ ಹೊಡಿತಾರೆ. ನಿಮ್ಗೆ ಅದು ಕ್ಲಿಯರಾಗಿ ನಾನು ಅದು ಎಪಿಸೋಡ್ ಇವ್ರು ಕೂಡ ಮಾಡಿದ್ದೆ, ಮಾತಾಡಿದ್ದೆ, ವಿಡಿಯೋ ಪ್ಲೇ ಮಾಡತ್ತಾನೆ ಅದು ಗೊತ್ತಿದ್ದು ಸರಿಯಾಗಿ ತಳ್ತಾರೆ, ಆದರೂ ಕೂಡ ಅದನ್ನು ಬೇರೆ ರೀತಿ ಪೋರ್ಟ್ರೇಟ್ ಮಾಡ್ತಾರೆ. ನಿಜ ಹೇಳ್ಬೇಕಾದ್ರೆ ಅದು ಕೂಡ ಮ್ಯಾನ್ ಹ್ಯಾಂಡ್ಲಿಂಗ್ ಥರನೇ ಜೋರಾಗಿ ಬಿದ್ದಿರುತ್ತೆ ಏಟು ಪಾಪ ಅವ್ರಿಗೆ. ಅದನ್ನು ಅದೆಷ್ಟೋ ಪೈಸೆ ನಾಟಕ ಅನ್ನೋ ರೀತಿ, ಆ್ಯಕ್ಟಿಂಗ್ ಅನ್ನೋ ರೀತಿ ಎಲ್ಲ ಇದು ಮಾಡ್ತಾರೆ. ಸೊ ಆಗಿರೋ ಅದು ಮ್ಯಾನ್ ಹ್ಯಾಂಡ್ಲಿಂಗ್ ಅಲ್ವಾ, ಯಾಕೆ ಮಂಜಣ್ಣ ಇನ್ನೂ ಇದ್ದಾರೆ ಅನ್ನೋ ಪ್ರಶ್ನೆ ಮಾಡಿದರು. ಆ್ಯಂಡ್ ಇದ್ರ ಜೊತೆಗೆ ಇದೇ ಮಂಜಣ್ಣ ಇವ್ರಿಗೆ ಯಾರು ಶಿಶಿರ್ಗೆ ನಿಮ್ಗೆ ಗೊತ್ತಿರೋ ಹಾಗೆ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ತಾರೆ. ಅದು ಮ್ಯಾನ್ ಹ್ಯಾಂಡ್ಲಿಂಗ್ ಥರನೇ. ಅಲ್ಲಿ ಏನು ಕಾಪಾಡ್ಕೋಬೇಕು ಅಂತ ಬಂದಾಗ ಅದು ಬೇರೆ ರೀತಿ ಇತ್ತು. ಇನ್ಫ್ಯಾಕ್ಟ್ ಅದು ಪ್ಲ್ಯಾನಲ್ಲಿ ಕೂಡ ಇರಲಿಲ್ಲ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ತ್ರಿವಿಕ್ರಮ್ ಕೂಡ ಅದನ್ನೇ ಹೇಳ್ತಾರೆ. ಆ್ಯಂಡ್ ಅಲ್ಲಿ ಮಾಡಿದಂಥ ರೀತಿ ಇದ್ದಂಥದ್ದು ಮ್ಯಾನ್ ಹ್ಯಾಂಡ್ಲಿಂಗ್ ಥರನೇ ಇತ್ತು. ಅದನ್ನು ಕೂಡ ತುಂಬ ಜನ ಇಟ್ಕೊಂಡು ಕ್ವಶನ್ ಮಾಡ್ತಿದ್ರು. ಸೊ ಇಲ್ಲಿ ಯಾಕೆ ಮಂಜಣ್ಣ ಆಚೆ ಕಳಿಸಿಲ್ಲ ಅನ್ನೋದು ಬಂತು. ಇದಾದ ಮೇಲೆ ಇನ್ನೊಂದು ನಮ್ಮ ರಜತ್ ಅವರು ಧನು ಅಣ್ಣನ ವಿಷಯದಲ್ಲಿ ಹೋಗಿದಂಥ ರೀತಿ ಹೋಗಿ ತಳ್ತಾರೆ ಫುಲ್ಲು, ಅದು ಮ್ಯಾನ್ ಹ್ಯಾಂಡ್ಲಿಂಗ್ ಲೆಕ್ಕನೇ ಬರುತ್ತೆ. ಯಾಕಂದರೆ ರಂಜಿತ್ ಮಾಡಿದ್ದು ಅದೇ ರೀತಿ ಅಲ್ವಾ, ತಳ್ಳಿದ್ದಲ್ವಾ. ಸೊ ಆ ರೀತಿ ಬಂದಮೇಲೆ ಇವರೆಲ್ಲ ಹೆಂಗಿದ್ದಾರೆ. ಸೊ ಇವಾಗ ಭವ್ಯಗೌಡನ ಆಚೆ ಕಳಿಸ್ಬೇಕು ಅನ್ನೋದು ನಿಮ್ಮ ವಾದ ಆಯಿತು ಅಂದರೆ ನೀವು ಇದನ್ನೆಲ್ಲ ಯಾಕೆ ಮಾತಾಡಲ್ಲ ಅಂತ ತುಂಬ ಜನ ಕೇಳಿದ್ದುಂಟು. ಬಟ್ ಇದನ್ನ ಇದ್ರ ಎಲ್ಲ ಬಗ್ಗೆನೂ ಕೂಡ ನಾವು ಮಾತಾಡಿದ್ವಿ. ಗೊತ್ತಿಲ್ಲ ಗುರು, ಬಿಗ್ ಬಾಸಲ್ಲಿ ಯಾವ ವಿಷಯನ ಯಾವ ಥರ ಮಾತಾಡ್ತಾರೆ ಅಂತ ಗೊತ್ತಿಲ್ಲ. ಕೆಲವೊಂದು ಸಲ ಕೆಲವು ವಿಷಯಗಳು ತುಂಬ ಸೀರಿಯಸ್ ಮಾತಾಡ್ತಾರೆ, ಕೆಲವೊಂದು ಸಲ ಬಿಟ್ಟೇ ಬಿಡ್ತಾರೆ, ಕೆಲವು ಸಲ ಸಿಲ್ಲಿ ವಿಷಯಗಳನ್ನ ತುಂಬ ಸೀರಿಯಸ್ ಆಗಿ ಮಾತಾಡ್ತಾರೆ, ಕೆಲವೊಂದು ಸಲ ಸೀರಿಯಸ್ ಆಗಿರೋ ವಿಷಯನೇ ಸಿಲ್ಲಿ ಮಾಡೋ ಬಿಸಾಕ್ಬಿಡ್ತಾರೆ. ಅದು ಯಾಕಂಗೆ ಏನು ಕತೆ ಅಂತ ಗೊತ್ತಿಲ್ಲ. ಬಟ್ ಈ ಪಾಯಿಂಟ್ಗಳು ಕೂಡ ವ್ಯಾಲಿಡ್ ಇತ್ತು ಅಂತ ಅನಿಸ್ತು. ಯಾಕಂದರೆ ಮ್ಯಾನ್ ಹ್ಯಾಂಡ್ಲಿಂಗ್ ಅಂತ ಬಂದಾಗ ಯಾರು ಏನೇ ಮಾಡಿದ್ರು ಕೂಡ ಬೇಕು ಉದ್ದೇಶಪೂರ್ವಕವಾಗಿ ಆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋ ಉದ್ದೇಶ ಇಟ್ಕೊಂಡೇ ಮಾಡಿದಾಗ ಅದು ತಪ್ಪಂತ ಅನಿಸುತ್ತೆ. ಯಾಕಂದರೆ ಹೊಡೆಯೋಂಥದ್ದು ಏನಿದೆ, ತಳ್ಳುವಂಥದ್ದು ಏನಿದೆ, ಅದಕ್ಕೋಸ್ಕರನೇ ತಳ್ಳುವಂಥ ವಿಷಯಕ್ಕೆ ರಂಜಿತ್ ಹೋಗಿದ್ದಲ್ವ ಮೇನಾಗಿ. ಸೊ ಹಿಂಗಿರ್ಬೇಕಾದ್ರೆ ಇಲ್ಲಿ ಇವ್ರುಗಳು ಅದೇ ತಪ್ಪು ಮಾಡಿದ್ರಲ್ಲ, ಇವ್ರಿಗೆಲ್ಲ ಏನು ಶಿಕ್ಷೆ ಅನ್ನೋ ರೀತಿಯೇ ಬರುತ್ತೆ, ನೋಡುವ. ಆ್ಯಂಡ್ ಇವಾಗ ಭವ್ಯಗೌಡರಿಗೆ ಏನು ಶಿಕ್ಷೆ ಆಗುತ್ತೆ ಏನು ಕತೆ ಗೊತ್ತಿಲ್ಲ. ನನ್ನ ಪ್ರಕಾರ ಇದನ್ನು ಮಾತಲ್ಲೇ ಮುಗಿಸ್ತಾರೆ. ಬಟ್ ನಿಮ್ಗೆ ಗೊತ್ತಿರೋ ಹಾಗೆ ಸಂಯುಕ್ತ ಹೆಗ್ಡೆ ಏನೋ ಸಮಥಿಂಗ್ ಅನ್ಸುತ್ತೆ, ಅವರು ಇದೇ ರೀತಿ ಕೋಪ ಮಾಡ್ಕೊಂಡು ಹೊಡೆದಿದ್ದಕ್ಕೇ ಅವ್ರನ್ನ ಆಚೆಗೇನೋ ಕಳಿಸಿರೋ ಅಂತ ಅನ್ಸುತ್ತೆ. ಸೊ ಹಿಂಗಿರ್ಬೇಕಾದ್ರೆ ಇವರೆಲ್ಲರನ್ನೂ ಯಾಕೆ ಇನ್ನೇ ಇಟ್ಕೊಂಡಿದ್ರು ಅನ್ನೋ ಪ್ರಶ್ನೆ ಬಂದೇ ಬರುತ್ತೆ. ಗೊತ್ತಿಲ್ಲ ಇವತ್ತಿನ ಎಪಿಸೋಡಲ್ಲಿ ಏನಾಗುತ್ತೆ ಏನು ಕತೆ ಅಂತ ಕಾದ್ ನೋಡೋಣ. ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಬಟ್ ಆ ಥರ ಡಿಸಿಷನ್ ತಗೊಳ್ಳಲ್ಲ ಅಂತ ಅನ್ಕೋತೀನಿ, ಅದು ಈ ಟೈಮ್ಗಳಲ್ಲಿ ಕಾದ್ ನೋಡೋಣ ಗೈಸ್. ಬಟ್ ಏನಪ್ಪ ಅಂದರೆ ಭವ್ಯಗೌಡರು ಹನುಮಂತಣ್ಣಂಗೆ ಹೊಡೆದಿದ್ದಂಥದ್ದು ನಿಜವಾಗ್ಲೂ ತಪ್ಪಿತ್ತು. ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದು ಆ್ಯಡ್ ಮಾಡಬೇಕಾಗತ್ತೆ, ಏನಪ್ಪ ಅಂದರೆ ಹೋಗಿ ಕ್ಷಮೆ ಕೇಳ್ತಾರೆ. ಏನಪ್ಪ ಅಂದರೆ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾರೆ, ಅದು ಒಳ್ಳೆ ಲಕ್ಷಣ ಅಂತ ಹೇಳ್ಬೋದು. ಅದೇ ಹೇಳೋದು ಹೆಂಗೆ ಗೊತ್ತಾ, ತಪ್ಪು ಮಾಡೋ ಸಹಜ, ತಿದ್ಕೊಂಡು ಹೋಗ್ಬೇಕಾಗತ್ತೆ. ಜೊತೆಗೆ ಈ ಸಾರಿ ಎಲ್ಲ ಕೇಳಿದಾಗ, ಕ್ಷಮೆ ಕೇಳಿದಾಗ ಏನು ನೀವು ಮಾಡಿದ್ದೆಲ್ಲ ಸರಿ ಅಂತಲೂ ಅಲ್ಲ, ಒಂದು ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ ಅಷ್ಟೇ, ಅದು ಬಿಟ್ಟರೆ ಎಂಥದ್ದು ಇಲ್ಲ. ಆ್ಯಂಡ್ ಜೊತೆಗೆ ಇನ್ನೊಂದು ಪಾಯಿಂಟ್ ಮಿಸ್ ಮಾಡಿದೆ. ಆಮೇಲೆ ಇವರು ಕೂಡ ಮಂಜಣ್ಣಂಗೆ, ಈಗ ಮಂಜಣ್ಣ ಅಗ್ರೆಸಿವ್ ಆಗಿ ಮಾಡಿದ್ರಲ್ಲ, ಅದಕ್ಕೆ ತಕ್ಕಂತೆ ಇವರು ಕೂಡ ಹೊಡೆದಿರೋದು ಕೂಡ ಎಲ್ಲ ಇದೆ, ಅದನ್ನು ಅವರೇ ಒಪ್ಕೋತಾರೆ, ಕೈಲೆಲ್ಲ ಹೊಡಿತಿರೋ ಅಂತ. ಸೊ ಇದೆಲ್ಲ ಏನು ಕತೆ ಅಂದರೆ ಹೆಂಗೆ ಗೊತ್ತಾ, ಸಿಚುವೇಶನ್ ಕೂಡ ಮ್ಯಾಟ್ರ್ ಆಗುತ್ತೆ. ಸುಮ್ಮನೆ ಎಲ್ಲನೂ ಹೊಡೆದ್ರು ಹೊಡೆದ್ರು ಅಂತಲೂ ಹೇಳೋಕ್ಕಾಗಲ್ಲ, ಸಿಚುವೇಶನ್ ಕೂಡ ಮ್ಯಾಟ್ರ್ ಆಗುತ್ತೆ. ಅಂದರೆ ಸಿಚುವೇಶನಲ್ಲಿ ಸುಮ್ಮನೆ ಹೊಡೆಯೋದು ಕೂಡ ಮ್ಯಾನೇಜಿಂಗ್ ಥರ ಬರುತ್ತೆ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಬಟ್ ಏನು ಮಾಡೋಣ, ಹಂಗೆ ತಗೊಂಡು ಮಾತಾಡಬೇಕು ಅನ್ನೋದೇ ಎಲ್ಲರೂ ಬಯಸೋದು, ಹಂಗೇನೆ ಮಾತಾಡಬೇಕಾಗುತ್ತೆ. ಹಾಗಾಗಿ ಸೊ ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.
ಕಣ್ಮುಚ್ಚಿ ನಿರ್ಧಾರಗಳನ್ನು ತೆಗೆದುಕೊಂಡವರು ಯಾರು?
ಕಣ್ಣು ಮುಚ್ಚಿ ನಿರ್ಧಾರಗಳನ್ನ ತಗೊಂಡವ್ರು ಅಂತ ಬಂದಾಗ ಉಸ್ತುವಾರಿ ಮೇಲೆ ಎಲ್ಲವೂ ಕೂಡ ಹೋಗುತ್ತೆ, ಎಲ್ಲರ ಕಣ್ಣು ಕೂಡ. ಆ್ಯಕ್ಚುಲಿ ಈ ವಾರ ನಿಜವಾಗ್ಲೂ ಉಸ್ತುವಾರಿ ಕೆಲಸ ತುಂಬ ಕಷ್ಟ ಆಯಿತು. ಟಾಸ್ಕ್ ಕೂಡ ಅಷ್ಟೇ ಫಾಸ್ಟ್ ಮೂಮೆಂಟಲ್ಲಿದ್ದಂಥದ್ದು, ಅಷ್ಟು ಈಸಿ ಕೂಡ ಇರಲಿಲ್ಲ ಉಸ್ತುವಾರಿ ಕೆಲಸ ಮಾಡೋಂಥದ್ದು. ಆದರೆ ರಜತ್ ನನಗೂ ಪರ್ಸ್ನಲಿ ಅನಿಸ್ತಿರ್ಲಿಲ್ಲ, ಎಲ್ಲೋ ಒಂದು ಕಡೆ ಫೇವರ್ ಮಾಡ್ತಾರೆ ಅಂತ ಅನಿಸ್ತಿರ್ಲಿಲ್ಲ ಮೊದಲು. ಯಾಕಂದರೆ ಕಾಣಿಸಿತ್ತು ಕಷ್ಟ ಇದೆ ಗುರು ಅದನ್ನು ಅನಲೈಸ್ ಮಾಡೋದು, ಏನು ನೋಡ್ತಾರೆ ಅದು ತಕ್ಕಂತೆ ಕೊಡ್ತಾರೆ ಅಂತ ನನಗೂ ಅನಿಸಿತ್ತು. ಆದರೆ ಯಾವಾಗ ಮತ್ತೆ ಎಪಿಸೋಡ್ಗಳನ್ನ ಸ್ವಲ್ಪ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡೋಕ್ಕೆ ಶುರು ಮಾಡಿದ್ವಿ, ಅವಾಗೆಲ್ಲ ಒಂದು ಕಡೆ ಇವರ ಮಾತುಗಳು ಮತ್ತು ಇದೆಲ್ಲ ಮುಗಿದ್ಮೇಲೆ, ಗೇಮ್ಗಳು ಮುಗಿದ್ಮೇಲೆ ಮಂಜಣ್ಣವ್ರಿಗೆ ಹೇಗೆ ಹೇಳ್ತಾರೋ ಅದೇ ಇವ್ರಿಗೂ ಹೇಳ್ಬೋಯ್ತಾರೆ ಈ ಟೀಮ್ವರ್ಗು ಅಂತ ಯಾಕೆ ಹೇಳಲಿಲ್ಲ, ಮತ್ತು ಅವರು ತಪ್ಪನ್ನ ಅಲ್ಲೇ ಹೇಳೋರು ಅಲ್ಲೇ ಯಾಕೆ ಹೇಳಿಲ್ಲ, ಈ ಪ್ರಶ್ನೆಲ್ಲ ನನಗೂ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದು ಫೇವರ್ ಮಾಡಿದ್ರೋ ಇಲ್ವೋ ಸೆಕೆಂಡ್ ವಿಷಯ ಇರ್ತಿತ್ತು. ಬಟ್ ಇವಾಗ ನಿನ್ನೆ ಒಂದು ಏನು ಟಾಸ್ಕ್ಗಳನ್ನು ನಡೀತು, ಆ ಟಾಸ್ಕ್ಗಳು ಮೊನ್ನೆ ಟಾಸ್ಕ್ಗಳಲ್ಲಿ ಆ ಟಾಸ್ಕ್ಗಳೆಲ್ಲ ತುಂಬ ಫೇವರ್ ಮಾಡ್ತಾರೆ ಅನ್ನೋ ರೀತಿ ಕಾಣಿಸ್ಬಿಡ್ತು. ಸೊ ಹಾಗಾಗಿ ಇವಾಗ ಫೇವರ್ ಮಾಡಿದ್ದಾರೆ ಅನ್ನೋ ರೀತಿಯೇ ಇದೆ. ಅದಕ್ಕೆ ಏನು ಉತ್ತರ ಕೊಡ್ತಾರೆ ರಜತ್ ಅಂತ ಕಾದು ನೋಡಬೇಕಾಗುತ್ತೆ. ಇದೇ ಪಾಯಿಂಟು ಎರಡು ಕೈಲಿ. ಇವಾಗ ತುಂಬ ಜನ, ನಾನು ವಿಡಿಯೋ ಮಾಡಿದ್ರು ಕೂಡ ತುಂಬ ಜನ ಕೇಳಿರಿ, ಅಲ್ಲ ಗುರು ಆ ರಜತ್ ಹಿಂಗೆ ಫೇವರ್ ಮಾಡಿದ್ರೆ ಅಂತ ಹೇಳ್ತೀರಾ ಅಂತ. ಇವಾಗ ನಿಮಗೆ ಸುಮ್ ಸಿಂಪಲಾಗಿ ಇಲ್ಲೇ ಬರುತ್ತೆ ನೋಡಿ. ಈಗ ರೂಲ್ಸ್ ಇದ್ದಿದ್ದೇನು, ಒಂದು ಕೈಲಿ ಇಟ್ಕೋಬೇಕು, ಒಂದು ಕೈಲಿ ಹೊಡಿಬೇಕು ಅಂತ ಅಲ್ವಾ. ಎರಡು ಕೈಲಿ ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತ ಮಾಡ್ಕೋತಿದ್ಯಾರು ಭವ್ಯ ಅವರು. ಸೊ ಅದು ತಪ್ಪಲ್ವಾ, ಅದು ಫೋಲ್ ಅಂತ ಕೊಡ್ಬೇಕು ತಾನೆ. ಅದನ್ನು ಬಿಟ್ಟು ರಜತ್ ಹೇಳಿದ ಮಾತು ನೋಡ್ರಿ, ನಿಮಗೆ ಏನಿಸುತ್ತೆ, ಇದೇ ಜಾಗದಲ್ಲಿ ಮಂಜಣ್ಣ ಅಥವಾ ಅವ್ರ ಟೀಮವ್ರು ಯಾರು ಇದ್ದರೆ ಮನ್ ಇವರು ರಜತ್ ಇದೇ ಥರ ನಿರ್ಧಾರ ತಗೋತಿದ್ದಾರೆ. ನನಗೆಲ್ಲ ಒಂದು ಕಡೆ ತ್ರಿವಿಕ್ರಮ್ ಅವರು ಮತ್ತು ಭವ್ಯ ಅವರೆಲ್ಲ ಗೊತ್ತಿರೋದ್ರಿಂದ ಸ್ವಲ್ಪ ಸಾಫ್ಟ್ ಕಾರ್ನರ್ ಇತ್ತು ಅಂತ ಅನ್ಸುತ್ತೆ. ಯಾಕಂದರೆ ಮೋಕ್ಷಿ ಮತ್ತು ಇವರು ಯಾರು ಭವ್ಯ ಗೆದ್ದಾಗ ಲೈಕ್ ಅವರ ಖುಷಿಯನ್ನು ನೋಡಿ ಕಣ್ಣಲ್ಲಿ ನೀರು ತುಂಬಿಕೊಂಡ್ರು ರಜತ್. ಅಂದರೆ ಎಮೋಷ್ನಲಿ ಕನೆಕ್ಟ್ ಆಗಿರೋದಕ್ಕೆ ಈ ಥರ ಮಾಡ್ತಿದ್ದಾರಾ? ಸೊ ಈ ರೀತಿ ಮಾಡಿದ್ರೆ ನಮ್ಮ ಮಂಜಣ್ಣ ಮತ್ತು ತ್ರಿ ಯಾರು ಗೌತಮಿ ಇರೋದು ಕೂಡ ಏನು ತಪ್ಪಲ್ಲ ಅಲ್ವಾ? ಎಮೋಷನ್ ಕನೆಕ್ಟ್ ಇರೋದಕ್ಕೆ ಹಂಗಿದ್ದಾರೆ ಅಂತ ಅನ್ಕೋಬೋದಲ್ವಾ? ಸೊ ಈ ರೀತಿ ಎಲ್ಲ ಕತೆಗಳು ಬರುತ್ತೆ. ಏನೋಪ್ಪ ವಿಚಿತ್ರ. ಬಟ್ ಏನಂದರೆ ಸಮಯ ಸಂದರ್ಭಗಳು ಎಷ್ಟು ಚೆನ್ನಾಗಿ ಆಟಾಡ್ಸಿದೆ ನೋಡಿ. ಆ್ಯಂಡ್ ಇಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಎರಡು ಕೈ ಇಟ್ಕೊಂಡ್ರೆ ಏನು ತಪ್ಪು ಅನ್ನೋ ರೀತಿ ಮಾತಾಡ್ತಾರೆ. ಅದು ಆ್ಯಕ್ಚುಲಿ ಇಟ್ಕೊಳ್ಳೋಂಗಿಲ್ಲ, ಅದೇ ರೂಲ್ಸ್ ಇರೋಂಥದ್ದು. ಆ ರೂಲ್ಸ್ನೇ ಅರ್ಥ ಮಾಡ್ಕೊಳ್ಳೋದಂತಿದ್ದು ನಮ್ಮ ರಜತ್ ಅವರು. ಸೊ ಈ ವಿಷಯ ತಪ್ಪು ಮಾಡಿದ್ರು.
ಟಚ್ ಆಗ್ತಿದೆ ಗುರು ವೆಯ್ಟ್.
ಬುಕ್ಕಲ್ಲ ಹೋಗ್ತಾ ಗೂಟದ ಮೇಲೆ ಇರಬಾರ್ದು ಚೀಲ ಅಂತ.
ಇದೊಂದು. ಇವಾಗ ಏನು ಗೊತ್ತಾ, ಇದು ಗ್ರೇ ಏರಿಯಾ ಅಂತ ಕೂಡ ಹೇಳ್ಬೋದು. ಯಾಕಂದರೆ ರಜತ್ ಒಂದು ರೀತಿ ಕೌಂಟರ್ ಕೊಟ್ಟರು ಇಲ್ಲಿ. ಯಾಕಂದರೆ ಇದೇ ರೀತಿ ನಮ್ಮ ಮಂಜಣ್ಣ ಕೂಡ ಮಾಡ್ತಾರೆ, ಗ್ರೇ ಏರಿಯಾ ಅಂತ ಹುಡಿಕೊಂಡು ಮಂಜಣ್ಣ ಏನು ಮಾಡ್ತಿದ್ರು, ಅಲ್ಲಿ ರೂಲ್ಸ್ ಇಲ್ಲ ಹಾಗೆ ಏನೋ ರೀತಿ ಮಾಡ್ತಾಯಿದ್ರು ಅಲ್ವಾ. ಸೊ ಆ ರೀತಿ ನೋಡಿದಾಗ ಒಂದು ರೀತಿ ಅವ್ರ ಮೆಡಿಸಿನ್ನ ಅವ್ರಿಗೆ ಕೊಟ್ಟಂಗಾಯಿತು. ಸೊ ಒಂದು ರೀತಿ ಟಕ್ಕರ್ ಕೊಟ್ಟಂಗಾಯಿತು. ಅದಾದಮೇಲೆ ರಜತ್ ಅವ್ರಿಗೆ ಅವ್ರ ತಪ್ಪಿನ ಅರಿವು ಅರ್ಥ ಆಗಿ ತಿರ್ಗಾ ಅವರೇ ತೆಗಿತಾರೆ, ಅಲ್ಲೇ ಗೊತ್ತಾಗುತ್ತೆ. ಆ್ಯಂಡ್ ಜೊತೆಗೆ ಅಲ್ಲಿ ಹೋಗಿ ಕೂತಿದ್ದಾಗ ಮೇಯ್ನಾಗಿ ಅದು ಸಪೋರ್ಟ್ ಕಡೆ ಏನೂ ಬರಬಾರ್ದು. ಸೊ ಅದು ರಾಂಗ್ ಅಂತ ನನಗೂ ಕೂಡ ಅನಿಸ್ತು. ಆಮೇಲೆ ಅಲ್ಲಿ ಏನಾಗುತ್ತೆ ಗೊತ್ತಾ, ಅವ್ರು ಎಫರ್ಟ್ ಹಾಕಿದ್ದಾರೆ. ಈಗ ಭವ್ಯನ ಅಷ್ಟೇ ಅಷ್ಟೆಲ್ಲ ಎಫರ್ಟ್ ಹಾಕ್ಬಿಟ್ಟು ಇವಾಗ ಜಸ್ಟ್ ಅಲ್ಲಿ ಕೂತಿತ್ತು, ಇವ್ರ ಕಡೆಯಿಂದ ಏನೋ ಸಪೋರ್ಟ್ ಸಿಕ್ತು ಅಂದಾಗ ಆ ಎಫರ್ಟು ಕೂಡ ಚೆನ್ನಾಗಿ ಕಾಣಿಸಲ್ಲ. ಏ ಬಿಡೋ ಫೇವರ್ ಮಾಡ್ರು ಅದಕ್ಕೆ ಅಷ್ಟೊತ್ತಿದ್ರು ಅಂತ ಒಂದು ರೀತಿ ಬರುತ್ತೆ. ಸೊ ಹಾಗೆ ಇದೆಲ್ಲ ಕೂಡ ಒಂದು ಕಾರಣ ಆಗುತ್ತೆ ಈ ಉಸ್ತುವಾರಿ ಮೇಲೆ. ಆ್ಯಂಡ್ ಇಲ್ಲಿ ಆ ಜಾಗ ಏನು ಕೂತಿತ್ತು ಆ ಪೊಸಿಷನ್ ನೋಡಿದಾಗ ಕ್ಲಿಯರಾಗಿ ಗೊತ್ತಾಗುತ್ತೆ ಅದೆಲ್ಲ ತಪ್ಪು ಅಂತ. ನಾವೇ ಕ್ಲಿಯರಾಗಿ ಯೋಚನೆ ಮಾಡ್ಬೋದು. ಬಟ್ ರಜತ್ ಯಾಕೆ ಆ ಮೆಚುರಿಟಿನ ಯೂಸ್ ಮಾಡ್ಕೊಳ್ಳಿಲ್ಲ ಅಂತ ಅನಿಸ್ತು. ನನ್ನ ಪ್ರಕಾರ ನನಗೆ ತುಂಬ ಕಡೆ ಅನಿಸಿದ್ದು ಕೆಲವು ಕಡೆ ಫೇವರ್ ಆಗಿದೆ, ಇನ್ನೂ ಮಿಕ್ಕ ಮಿಕ್ಕಿದ ಕಡೆ ಎಲ್ಲ ಅನಿಸಿದ್ದು ಏನಂದರೆ ಮಿಸ್ಟೇಕ್ ಮಾಡ್ರು ತಪ್ಪು ಮಾಡ್ರು ಅಂತ ಅನಿಸ್ತು. ರಜತ್ ಅವರು ಇನ್ನೂ ಬೆಟರಾಗಿ ಮಾಡ್ಬೋದಾಗಿತ್ತೇನೋ, ಕಷ್ಟ ಆಯಿತು ಉಸ್ತುವಾರಿ ಕೆಲಸ, ಆದರೂ ಬೆಟರಾಗಿ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಯಾಕೋ ಹೆಡ್ವಟ್ ಮಾಡ್ಕೊಂಡ್ರು.
ಕೈ ಟಚ್ ಆಗಿದೆ.
ಇದನ್ನೇ ಹೇಳಿದಂಥದ್ದು, ಲಕ್ಕು ಇರ್ಬೋದಲ್ಲ. ಅಂದರೆ ನಾ ಇದೇನಾಗಿತ್ತು ಏನಾಗ್ತಿತ್ತು ಗೊತ್ತಾ ನೋಡೋರ್ಗೆ, ಅಲ್ಲ ಗುರು ಅದು ಬೀಳ್ತು ಅಲ್ವಾ, ನೀನು ಅದನ್ನು ಬೇರೆ ರೀತಿಯೂ ಮಾತಾಡ್ಬೋದಿತ್ತು. ಬಟ್ ನೀವು ಹೆಂಗೆ ಮಾಡ್ತಾಯಿದ್ರಿ ಅಂದರೆ ಅವ್ರಿಗೆ ಫೇವರ್ ಆಗೋ ರೀತಿ, ಅಂದರೆ ಅವ್ರಿಗೆ ಅಡ್ವಾಂಟೇಜ್ ಆಗಬೇಕು ಆ ರೀತಿನೇ. ಅದನ್ನ ಇಲ್ಲ ಅನ್ನೋ ರೀತಿ ಕೂಡ ಹೇಳ್ಬೋದಾಗಿತ್ತು, ಅದು ಬೇರೆ ಥರ ಹೇಳ್ಬೋದಿತ್ತು. ಬಟ್ ಲಕ್ ಅಂತ ಅನ್ಬೋದಲ್ವಾ ಅಂತ ಬಂದಾಗ ಅದೇ ರೀತಿ ಮಂಜಣ್ಣ ವಿಷಯ ಮಾಡಿದ್ರು ಹಂಗೆ ತಗೋತೀರಾ, ಈ ಟೀ ಮಾಡಿದ್ರು ಅನ್ನೋ ಪ್ರಶ್ನೆ ಬರ್ತಾನೆ ಇತ್ತು. ಅದ್ರ ತಕ್ಕಂದೇ ತುಂಬ ವಿಷಯಗಳಾಗಿದೆ. ರಜತ್ ಇವತ್ತು ಎಲ್ಲದಕ್ಕೂ ಉತ್ತರ ಕೊಡಬೇಕಾಗುತ್ತೆ. ಆ ಉತ್ತರಗಳನ್ನ ಹೇಗೆ ಕೊಡ್ತಾರೆ ಅಂತ ಕಾದು ನೋಡಬೇಕು. ಯಾಕಂದರೆ ನಿಮಗೆ ಹೋದ ಸಲ ಕೂಡ ನಿಮಗೆ ಬಾಲ್ ಒಂದು ವಿಷಯ ಆಗುತ್ತಲ್ಲ, ಅಲ್ಲೂ ಕೂಡ ಇದೇ ಕತೆ ಆಗಿರುತ್ತೆ ಅವ್ರದ್ದು. ಒಂದು ರೀತಿ ಅವ್ರ ಜೊತೆ ಇರೋದ್ರಿಂದ ಒಂದು ಸ್ವಲ್ಪ ಫೇವರ್ ಮಾಡ್ತಾರೆ ಅನ್ನೋ ರೀತಿ, ಸುಮ್ಮನೆ ಆದರೂ ಭವ್ಯ ಆಗಿರೋದಕ್ಕೆ ಇಲ್ಲ ಬೇರೆ ಆಗಿರೋ ಬೇರೆ ಗಲಾಟೆ ಮಾಡ್ತಿರೋ ಅಂತ ಅನಿಸ್ತಿತ್ತು. ಅವಾಗಲೂ ಕೂಡ ಅವ್ರು ಹೇಳಿದ್ದೇನೆಂದರೆ ನಾನು ಆ ಥರ ಅಲ್ಲ, ನನಗೆ ಯಾಕಂತ ಗೊತ್ತಾಗಿಲ್ಲ ಅನ್ನೋ ರೀತಿ ಮಾತಾಡಿದ್ರು. ಸೊ ಇದೇ ಕತೆಗಳು. ಸೊ ಇವಾಗ ಎಷ್ಟು ಕಾನ್ಫಿಡೆಂಟ್ ಆಗಿ ಈ ವಿಷಯಗಳನ್ನ ಅಕ್ಸೆಪ್ಟ್ ಮಾಡ್ತಾರೆ ಮತ್ತು ಎಷ್ಟು ವಿಷಯಗಳನ್ನ ಹೇಳಿದ್ದಾರೆ, ಏನು ಕತೆ ಎಲ್ಲವೂ ಕೂಡ ಇವತ್ತಿನ ಎಪಿಸೋಡ್ ಗೊತ್ತಾಗುತ್ತೆ, ಕಾದು ನೋಡೋಣ.
ಫೇವರಿಸಮ್ ಮಾಡ್ತಾನೆ ಮನುಷ್ಯ.
ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಸೊ ಕಂಪ್ಲೀಟ್ಲಿ ಫೇವರಿಸಮ್ ಬಗ್ಗೆನೂ ಕೂಡ ಮಾತುಕತೆ ಇದೆ. ಆ್ಯಂಡ್ ಇವಾಗ ಮೇನ್ ಹೈಲೈಟ್ ಆಗಿ ಒಂದು ಭವ್ಯವ್ರ ಇಶ್ಯೂ ಮತ್ತು ರಜತ್ ಅವ್ರದ್ದು. ಸೊ ಎರಡು ವಿಷಯನೇ ಮೇನ್ ಐನ ಮೇನ್ ಟಾಪಿಕ್ ಆಗಿರುವಂಥದ್ದು. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಒಟ್ಟಿನ ಇಂಟ್ರೆಸ್ಟಿಂಗ್ ಆಗಂತೂ ಇರುತ್ತೆ, ಕಾದು ನೋಡೋಣ ಗೈಸ್. ಆ್ಯಂಡ್ ಜೊತೆಗೆ ನಿಮ್ಗೆ ಏನಿಸ್ತು ಗೈಸ್ ಇದನ್ನು ನೋಡಿ, ಆ್ಯಂಡ್ ಇನ್ನೂ ಯಾವ ವಿಷಯದ ಬಗ್ಗೆ ಚರ್ಚೆ ಆಗಬೇಕು ಅಂತ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಪ್ರೋಮೋ ಲಾಸ್ಟಲ್ಲಿ ಪ್ಲೇ ಮಾಡ್ತೀನಿ ಇದೆ, ಪ್ಲೇ ಮಾಡ್ಬಿಡ್ತೀನಿ ನೋಡ್ಕೊಳಂಗೆ.
ಗೆಲುವಿನ ಗುರಿ ಹತ್ರ ಬರ್ತಿದ್ದ ಹಾಗೇನೆ ವೇಗದ ಮಿತಿ ಮೀರಿ ಆಟದ ಗತಿ ತಪ್ಪಿಸಿದವ್ರು ಯಾರು?
ಎಲ್ಲರೂ
ಕಣ್ಮುಚ್ಚಿ ನಿರ್ಧಾರಗಳನ್ನು ತೆಗೆದುಕೊಂಡವ್ರು ಯಾರು?
ಬುಕ್ಕಲ್ಲ ಹೋಗ್ತಾ ಗೂಟದ ಮೇಲೆ ಇರಬಾರ್ದು ಚೀಲ ಅಂತ.
Grey area.
ಬೇಕಂತ ಕೈ ಹಿಡ್ದೆ ಅಂತ ಹಾಕಿದ್ರ ಅವರು.
Chaitra reaction ಚೆನ್ನಾಗಿತ್ತು.
ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಸೊ ಸಿಗೋಣ ಗೈಸ್ ನೆಕ್ಸ್ಟ್ ಪ್ರೋಮೋದಲ್ಲಿ. Thank you guys, love you guys, bye.